ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ ಮೀನಾಕ್ಷಿ ಸಿಲ್ಕ್ಸ್ ಅವ್ರದ್ದು wholesale fancy designer sarees, semi silk sarees, hard silk sarees, exclusive fancy sarees ಎಲ್ಲ ಕೂಡ ನೋಡೋಣ. ಸೊ ಮ್ಯಾನುಫ್ಯಾಕ್ಚರ್ಸ್ ಆಗಿರ್ತಾರೆ ಫ್ರೆಂಡ್ಸ್ ಇವರು. ತುಂಬಾನೇ ರೀಸನಬಲ್ ಪ್ರೈಸಸ್ ಅಲ್ಲಿ ನಿಮಗೆ sarees ಅನ್ನೋದು ಸಿಗುತ್ತೆ. ಓನ್ಲಿ ಹೋಲ್ಸೇಲ್ ಮಾತ್ರ ಕೊಡ್ತಾರೆ, ರಿಟೇಲ್ ಅವೈಲೇಬಲ್ ಇಲ್ಲ. Minimum twenty thousand above purchase ಮಾಡ್ಕೊಂಡ್ರೆ ನಿಮಗೆ ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇದೆ. ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ ಬಲ್ಕ್ ಕ್ವಾಂಟಿಟಿ ಎಷ್ಟು ಬೇಕಾದರೂ ಅಷ್ಟು ಪರ್ಚೇಸ್ ಮಾಡ್ಕೋಬಹುದು. ತುಂಬಾ ಶಾಪ್ಸ್ಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಈಚ್ ಅಂಡ್ ಎವರಿ ಪ್ಯಾಟರ್ನ್ಗೂ ಪ್ರೈಸಸ್ ಮೆನ್ಷನ್ ಮಾಡಿದ್ದೀನಿ. ಫಿಕ್ಸ್ಡ್ ಪ್ರೈಸ್ ಇರುತ್ತೆ, ಬಾರ್ಗಿಂಗ್ ಸಿಸ್ಟಮ್ ಇಲ್ಲ. ಇನ್ನು ಬೇರೆ ಕಲೆಕ್ಷನ್ಸ್ ಪ್ಯಾಟರ್ನ್ಸ್ ಎಲ್ಲ ಕೂಡ ಅವ್ರ ಹತ್ರ ಅವೈಲಬಲ್ ಇದೆ. ಆ್ಯಂಡ್ ಬಲ್ಕ್ ಕ್ವಾಂಟಿಟಿ ತೊಗೊಳೋರಿಗೆ ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ ಅವೈಲಬಲ್ ಇದೆ. ಬೆಟರ್ ಒಂದ್ಸರಿ ಶಾಪನ್ನ ವಿಸಿಟ್ ಮಾಡಿ, ನಿಮಗೆ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಕೂಡ ಸಿಗುತ್ತೆ. ವೀಕ್ಲಿ ವೀಕ್ಲಿ ಪ್ಯಾಟರ್ನ್ಸು ಮತ್ತು ಡಿಸೈನ್ಸ್ ಎಲ್ಲ ಕೂಡ ಚೇಂಜ್ ಆಗ್ತಾ ಇರುತ್ತೆ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಮಸ್ತೆ.
ನಮಸ್ತೆ sir.
Shop name sir?
Meenakshi silk.
ಏನೇನು ಕಲೆಕ್ಷನ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ನಮ್ಮ ಕಡೆ ಪ್ರತಿಯೊಂದು ಐಟಮ್ ಸಿಗುತ್ತೆ ಮೇಡಮ್.
ಹ್ಞೂ ಸೊ ಸ್ಯಾರೀಸಲ್ಲಿ starting range?
Sir madam, ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
Up to last sir?
Last ಸಾವಿರದ ಆರುನೂರು ರೂಪಾಯಿ ತನಕ ಇದೆ.
Okay, so completely manufacturing unit ಇವರು. ಸೊ ಎಲ್ಲ ಕೂಡ ಇವ್ರದೇ own manufacturing designs. Starting from three hundred ರುಪೀಸಿಂದನೂ saris ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇವಾಗ ತೋರಿಸ್ತಾ ಇರೋ ಕಲೆಕ್ಷನ್ಸ್
ನೋಡಿ.
ಹ್ಞೂ ಇದು ನಿಮಗೆ ಸಿಲ್ಕ್ ಬೇಸ್ಡಲ್ಲಿ ಬರುತ್ತೆ, ಟಿಶ್ಯೂ ಸಿಲ್ಕ್ ಬೇಸ್ಡಲ್ಲಿ ವಿತ್ ಕಾಂಟ್ರಾಸ್ಟ್ ಕಾಂಬಿನೇಷನ್ಲಿ ಬಾರ್ಡರು. ಸೊ ತುಂಬ ಯುನೀಕ್ ಆಗಿದೆ friends. Price range?
Four hundred rupees.
Four hundred rupees only wholesale ಇರುತ್ತೆ. ರೀಟೇಲ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಕ್ಕೆ ಹೋಗಬೇಡಿ. Retail not allowed. Single piece ಕೊಡೋದು ಇಲ್ಲ. ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಕೂಡ ಸಿಂಗಲ್ ಪೀಸ್ ಕೊಡಲ್ಲ. ಸೊ ದಯವಿಟ್ಟು ನೀವೇನಾದರೂ ಹೋಲ್ಸೇಲ್ ಕ್ವಾಂಟಿಟಿ ಪರ್ಚೇಸ್ ಮಾಡ್ತೀರಾ ಅಥವಾ ಗಿಫ್ಟಿಂಗ್ ಪರ್ಪಸ್ಗೆ ಒಂದು hundred sarees, two hundred sarees ನಿಮಗೆ ಬೇಕಾದರೆ ಮಾತ್ರ ವಿಸಿಟ್ ಮಾಡಿ. ಈಚ್ ಆ್ಯಂಡ್ ಎವ್ರಿ ಪ್ಯಾಟರ್ನ್ಸಲ್ಲಿ ನಿಮಗೆ ಡಿಸೈನ್ಸು, ವೆರೈಟೀಸ್ ಎಲ್ಲ ಸಿಗುತ್ತೆ. ಈ ಕಲರ್ ಓಪನ್ ಮಾಡಿ ಸರ್, ಆ ಬ್ಲೂ ಕಲರ್. ಸೊ ನೋಡಿ, ಈ ಥರ ಬರುತ್ತೆ complete saree. Just four hundred ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ನೋಡಿ. Amazing colour combination.
ಇದು ಪಲ್ಲು ಬರುತ್ತೆ.
ಹ್ಞೂ ಇದು ಬ್ಲೌಸ್, ಕಾಂಟ್ರಾಸ್ಟ್ ಬ್ಲೌಸ್ ಅಲ್ಲ ಸರ್ ಇದು?
ಇದು ಬ್ಲೌಸ್ ಬರುತ್ತೆ. ಆಮೇಲೆ ಇದು ಬಾರ್ಡರ್ ಬರುತ್ತೆ.
ಓಕೆ, ಚೆನ್ನಾಗಿದೆ. ಇದು ಏನು ಪ್ಯಾಟರ್ನ್ ಬರುತ್ತಾ ಸರ್?
ಇದು ಅಂದ್ರೆ ಟಾಪ್ ಇದು ಮೇಡಮ್, ಸಿಲ್ಕ್ ಪ್ಯಾಟರ್ನ್ ಬರುತ್ತೆ.
ಸಿಲ್ಕ್ ಪ್ಯಾಟರ್ನ್ ಅಲ್ಲಿ top dyed item, regular wash ಮಾಡ್ಬೋದು.
ಏನಾದ್ರೆ ಮಾಡಿ, ವಾಷಿಂಗ್ ಮಷಿನ್ ನಲ್ಲಿ ವಾಶ್ ಮಾಡಿ, ಏನಾಗಲ್ಲ.
ವಾಷಿಂಗ್ ಮಿಷಿನ್ ಅಲ್ಲಿ ವಾಶ್ ಮಾಡಿದ್ರು ಏನೂ ಆಗಲ್ಲ. ಈ sarees ಗೆ ಗ್ಯಾರಂಟಿ ಕೊಡ್ತಾ ಇದ್ದಾರೆ.
ರೂಪಾಯಿ ಅಷ್ಟೇ, three hundred.
Three hundred rupees. Amazing friends, ತುಂಬಾ ಚೆನ್ನಾಗಿದೆ.
ಒಂದು ಟೂ ಡಿಸೈನ್ಸ್ ಬರುತ್ತೆ.
ಸೊ ಮಾರ್ಕೆಟಲ್ಲೇ ತುಂಬ ಶಾಪ್ಸ್ಗೆ ಸಪ್ಲೈ ಕೂಡ ಮಾಡ್ತಾ ಇದ್ದಾರೆ ಇವರು. ಸೊ ನೀವೇನಾದರೂ ಸೇಲ್ಗೆ ಬೇಕು ಅಂದರೆ ಡೆಫಿನೆಟಾಗಿ ವಿಸಿಟ್ ಮಾಡಿ. And minimum twenty five thousand above ನೀವು ಪರ್ಚೇಸ್ ಮಾಡ್ಕೊಂಡ್ರೆ ಫ್ರೀ ಟ್ರಾನ್ಸ್ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಮಾತ್ರ ಫ್ರೀ ಇರುತ್ತೆ. ಬಿಲೋ ಟ್ವೆಂಟಿ ಫೈವ್ ತೌಸಂಡ್ ಒಳಗಡೆ ಪರ್ಚೇಸ್ ಮಾಡಿದ್ರೆ ನೀವೇ ಪೇ ಮಾಡಬೇಕಾಗತ್ತೆ.
ಇದರಲ್ಲಿ ಟೂ
ಓಕೆ, ಇದರಲ್ಲಿ ಟೂ ಡಿಸೈನ್ ತೋರಿಸ್ತಾ ಇದ್ದೀವಿ. ಇನ್ನೂ ಡಿಸೈನ್ ಸಿಗುತ್ತಾ ಸರ್ ಇದರಲ್ಲಿ?
ಹಾಂ, ಟೂ ಡಿಸೈನ್ಸ್ ಇದೆ ಮೇಡಮ್.
ಹ್ಞೂ
ಇದಕ್ಕೆ ಬ್ಲೌಸ್ ಕಾಂಟ್ರಾಸ್ಟ್ ಮತ್ತೆ ಬ್ಲೂ ಕಾಂಟ್ರಾಸ್ಟ್ನ ಬರುತ್ತೆ.
ಓಕೆ, ಆರಾಮಾಗೆ six hundred seven hundred sale ಮಾಡ್ಬೋದು ಈ ಐಟಮ್.
ಬರೀ three hundred rupees ಆರಾಮಿಲ್ಲ ಮೇಡಮ್.
ತುಂಬ ಚೆನ್ನಾಗಿದೆ ಸರ್, ಬ್ಯೂಟಿಫುಲ್ ಡಿಸೈನ್ಸು. ಒಂದ್ಸರಿ ವಿಸಿಟ್ ಮಾಡಿ, ಮತ್ತು ವೀಕ್ಲಿ ವೀಕ್ಲಿ ಚೇಂಜ್ ಆಗ್ತಾನೆ ಇರುತ್ತೆ. ಓಕೆ, ಸೇಮ್ ಕಲರ್ಸ್ ಇದರಲ್ಲೂ ಸಿಗುತ್ತಲ್ಲ ಸರ್?
ಸೇಮ್ ಟು ಸೇಮ್. ಇದು cotton print, Burberry print.
So ಇದು ಬರ್ಬರಿ ಸಿಲ್ಕ್ ಬೇಸಲ್ಲಿ ಬರುತ್ತೆ, ಕಂಪ್ಲೀಟ್ ಜರಿ ಬೇಸಲ್ಲಿ ಬರುತ್ತೆ. ಇದರಲ್ಲಿ ನಿಮಗೆ ವಿತ್ ಕುಚ್ ಮತ್ತು ವಿತೌಟ್ ಕುಚ್ ಬೇಸಲ್ಲಿ ಬರುತ್ತೆ friends. So forty rupees different ಬರುತ್ತೆ. ಸೊ ವಿತ್ ಕುಚ್ಗೆ ನೀವು ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೇ ಮಾಡಿಬಿಟ್ಟು ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಕುಚ್ ಅಂದರೆ ನೋಡಿ ಈ ಥರ ಬರುತ್ತೆ ಎಕ್ಸ್ಟ್ರಾ ವರ್ಗು. ಮತ್ತು ವಿತೌಟ್ ಕುಚ್ ಬೇಡ ನಮಗೆ, ಓನ್ಲಿ ನಮಗೆ ಪ್ಲೈನ್ ಸ್ಯಾರೀಸೇ ಸಾಕು, ಕುಚ್ ಬೇಡ ಅಂದರೆ ಫಾರ್ಟಿ ರುಪೀಸ್ ಕಡಿಮೆ ಆಗುತ್ತೆ. Five sixty to six hundred below range ಬರುತ್ತೆ.
six hundred.
ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಪ್ಯಾಟರ್ನ್ಸ್ ತುಂಬ ಯುನೀಕ್ ಆಗಿದೆ ಮತ್ತು washable item.
Ten design ten designs ಬರುತ್ತೆ.
So at present ten designs ಇದೆ, ಎಲ್ಲ ಮಿಕ್ಸಿಂಗ್ ಕಲರ್ಸ್ ಸರ್ ಇದರಲ್ಲಿ.
ಆ ಕಲರ್ ಸಿಕ್ಸ್ ಕಲರ್ ಬರುತ್ತೆ.
ಸೊ ಕಲರ್ ಚಾರ್ಟಲ್ಲಿ ಸಿಕ್ಸ್ ಕಲರ್ಸ್ ಬರುತ್ತೆ.
ವಿದೌಟ್ ಕುಚ್ ನೋಡಿ ಈ ಥರ ಬರುತ್ತೆ.
ಓಕೆ ಓಕೆ, ಸೇಮ್ ಫ್ಯಾಬ್ರಿಕ್ ಅಲ್ಲ, ಸೇಮ್ ಫ್ಯಾಬ್ರಿಕೆ ಬಟ್ ಕುಚ್ಚು ಮಾತ್ರ ಬರಲ್ಲ ಇದರಲ್ಲಿ.
ಹ್ಞೂ
ಇದರಲ್ಲೂ ಟೆನ್ ಡಿಸೈನ್ಸ್ ಇದೆಲ್ಲ ವಿತ್ ಕುಚ್ ವಿತೌಟ್ ಕುಚ್ಚಲ್ಲಿ ಆರಾಮಾಗೆ ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಕಣ್ಣು ಮುಚ್ಕೊಂಡು ಸೇಲ್ ಮಾಡ್ಬೋದು ಈ ಪ್ಯಾಟರ್ನ್ಸ್.
ಟೆನ್ ಡಿಸೈನ್ಸ್ ಇದೆ. ಹಾಂ
ಸರ್
ಮೇಡಮ್, ಇದು ಕರೇಬ್ ಜಾರ್ಜೆಟ್ ಬರುತ್ತೆ ವಿತ್ ಹಾಂ ವಿಸ್ಕೋಸ್ ಹಾಂ ವಿಸ್ಕೋಸ್ ಜಾರ್ಜೆಟ್ ಹೇಳ್ಬೋದು, ಕರೇಬ್ ಜಾರ್ಜೆಟ್ ಹೇಳ್ಬೋದು.
ಕ್ರೇಪ್ ಜಾರ್ಜೆಟ್, ವಿಸ್ಕೋಸ್ ಜಾರ್ಜೆಟ್ ಅಂತಲೂ ಹೇಳ್ತಾರೆ.
ವಿತ್ ಸೀಕ್ವೆನ್ಸ್ ಬ್ಲೌಸ್ ಬರುತ್ತೆ.
ಹ್ಞೂ ಓಕೆ, ಇದಕ್ಕೆ wow, just six hundred rupees.
ಬರೀ six six hundred rate madam. ಬರೀ ಸಿಕ್ಸ್ ಹಂಡ್ರೆಡ್ ರೇಟ್ಗೆ ಮೇಡಮ್. ಚಿಟ್ ಪಲ್ಲು ಬರುತ್ತೆ ಮತ್ತು ಬ್ಲೌಸ್ ಇದು ಬ್ಲೌಸ್ ಇದು ಕಾಂಟ್ರಾಸ್ಟ್ ಬರುತ್ತೆ ಸೀಕ್ವೆನ್ಸ್ ಬ್ಲೌಸ್.
ಓಕೆ,
ಟೆನ್ ಕಲರ್ಸ್ ಬರುತ್ತೆ, ಒಂದು ನಾಲ್ಕು ಡಿಸೈನ್ ಬರುತ್ತೆ.
ಹ್ಞೂ ಸೊ ಈಚ್ ಪ್ಯಾಟರ್ನಲ್ಲಿ ಟೆನ್ ಟೆನ್ ಕಲರ್ಸ್ ಬರುತ್ತೆ.
ಎಸ್ ಮೇಡಮ್,
ಜಸ್ಟ್ ಸಿಕ್ಸ್ ಹಂಡ್ರೆಡಾ?
ಜರಿ ಬರೀ ಸಿಕ್ಸ್ ಹಂಡ್ರೆಡ್ ಮೇಡಮ್. ಈ ರೇಟ್ಗೆ ಬಜಾರ್ಗೆ ಯಾರು ಕೊಡೋದಿಲ್ಲ ಈ ಸೀಕ್ವೆನ್ಸ್ ಬ್ಲೌಸ್ ಐಟಮ್ ಸಿಕ್ಸ್ ಹಂಡ್ರೆಡ್ಗೆ.
ತುಂಬ ಚೆನ್ನಾಗಿದೆ. ಸೊ ಕ್ವಾಂಟಿಟಿ ಸೇಲ್ಗೆ ಬೇಕಂದರೆ ಡೆಫಿನೆಟಾಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್, ಡಿಸೈನ್ಸ್ ಎಲ್ಲ ಕೂಡ. ಮೇನ್ ನಿಮ್ಗೆ ಏನಂದರೆ ಸೇಲ್ಗೆ ಕ್ವಾಂಟಿಟಿ ಸಿಗುತ್ತೆ, ಡಿಸೈನ್ಸ್, ಕಲರ್ಸ್ ಆಪ್ಷನ್ ಎಲ್ಲ. ಸರ್ ಇವಾಗ ಸೇಲ್ಗೆ ತೊಗೊಂತೀವಂದರೆ ಸೆಟ್ ವೈಸೇ ತೊಗೋಬೇಕಾ?
ಸೆಟ್ ವೈಸ್ ತಗೋಬೇಕು. ಮೇನ್ ಮೇನ್ ಕಸ್ಟಮರ್ಗೆ ಒಂದು ಎರಡು ಕಲರ್ ಇಷ್ಟ ಆಗಲಿಲ್ಲ ಅಂದ್ರೆ ಅದಕ್ಕೆ ಅದೇ ಕಮ್ಮಿ ಮಾಡ್ಬೋದು.
ಓಕೆ,
ಇದನ್ನಲ್ಲಿ ಕಸ್ಟಮರ್ಗೆ ಒಂದು ಐವತ್ತು ಪೀಸ್ ಹಂಡ್ರೆಡ್ ಪೀಸ್ ಯೂನಿಫಾರ್ಮ್ ಬೇಕಂದ್ರೆ ಒಂದು ವಾರನಲ್ಲಿ ಹಂಡ್ರೆಡ್ ಪೀಸ್ ಯೂನಿಫಾರ್ಮ್ನು ಕೊಡಿ ಇದೇ ಪ್ಯಾಟರ್ನಲ್ಲಿ.
ಇದೇ ಪ್ಯಾಟರ್ನಲ್ಲಿ. ಓ ಓಕೆ,
ನೋಡಿ ಎರಡು ಡಿಸೈನ್ ಬರುತ್ತೆ. ಇದೊಂದು ಚಿಕ್ಕದು ಒಂದು ಸಣ್ಣ ಚೆಕ್ಸ್ ಬರುತ್ತೆ, ಒಂದು ದೊಡ್ಡ ಚೆಕ್ಸ್ ಬರುತ್ತೆ.
ಹ್ಞೂ ಇದು ಚೆನ್ನಾಗಿದೆ. ಬಿಗ್ ಚೆಕ್ಡು ಇದೆ ಮತ್ತು ಈ ಥರ ಸಣ್ಣ ಸಿಲ್ಕಲ್ಲಿ ಸ್ಮಾಲ್ ಚೆಕ್ಡ್ ಪ್ಯಾಟರ್ನ್ ಬೇಕಾದರೂ ಸಿಗುತ್ತೆ. ಇದೆಲ್ಲ ಸ್ಟಿಚ್ ಮಾಡಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಕಲರ್ ಕಾಂಬಿನೇಷನ್ಸ್ ಕೂಡ ಬ್ರೈಟ್ ಬ್ರೈಟ್ ಕಲರ್ಸ್ ಇದೆ ಫ್ರೆಂಡ್ಸ್. ಆರಾಮಾಗೆ ನೈನ್ ಹಂಡ್ರೆಡ್ ತೌಸಂಡ್ ಮೇಲೆ ಸೇಲ್ ಮಾಡ್ಬೋದು. ಕಲೆಕ್ಷನು
ಇದು madam crepe georgette madam.
Crepe georgette ತುಂಬ ಚೆನ್ನಾಗಿದೆ.
ಹಾಂ, ಚೆಕ್ಸ್ ಬರುತ್ತೆ, ಚಿಟ್ ಪಲ್ಲು ಬರುತ್ತೆ, ಮತ್ತೆ ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
ಹ್ಞೂ ಓಕೆ,
ಇದು ತುಂಬ ಕಮ್ಮಿ rate madam.
range sir?
Rate ಬರೀ five hundred madam.
Wow, so range ಕೇಳ್ತಾ ಇದ್ರೆ ನನಗೆ ಶಾಕ್ ಆಗ್ತಾ ಇದೆ, ಇಷ್ಟು ಕಡಿಮೆಗೆ sarees ಇದೆ ಅಂತ. ಸೊ ಸೇಲ್ ಮಾಡೋರು ಯುಟಿಲೈಸ್ ಮಾಡ್ಕೊರಿ, ತುಂಬ ಚೆನ್ನಾಗಿದೆ.
Ten colours ಬರುತ್ತೆ.
ಇದರಲ್ಲಿ ಟೆನ್ ಕಲರ್ಸ್ ಬರುತ್ತೆ. ಬಟ್ ರೇಟ್ ತುಂಬಾ ರೀಸನೇಬಲ್, ಫೈವ್ ಹಂಡ್ರೆಡ್ ನಲ್ಲಿ ಬಜಾರ್ಗೆ ಕರೆ ಚೆಕ್ಸ್ ಯಾರು ಕೊಡಲ್ಲ.
ಫೈವ್ ಹಂಡ್ರೆಡ್ಗೆ ಎಲ್ಲೂ ಕೂಡ ಸಿಗಲ್ಲ ನಿಮಗೆ. ಅದು crepe checks with contrast blouse ಬರುತ್ತೆ.
ಹಾ,
ಓಕೆ ಸರ್.
ಇದು ಮೇಡಮ್ ಕರೇಪ್ ಜಾರ್ಜೆಟ್ ನಲ್ಲಿ ಪ್ರಿಂಟ್ ಬರುತ್ತೆ.
ಹ್ಞೂ ಡಿಜಿಟಲ್ ಪ್ರಿಂಟ್ ಅಲ್ಲ?
ಬಟ್ಟೆ ತುಂಬಾ ಸಾಫ್ಟ್ ಬರುತ್ತೆ. ಡಿಜಿಟಲ್ ಪ್ರಿಂಟ್, ಆಲ್ ಓವರ್ ಜರಿ ಬರುತ್ತೆ.
ಹ್ಞೂ
ಜರಿ ಮೇಲೆ ಪ್ರಿಂಟ್ ಆಗಿದೆ. ಆಮೇಲೆ ಬ್ಲೌಸ್ ಅಂದ್ರೆ ಸೀಕ್ವೆನ್ಸ್ ಬ್ಲೌಸ್ ಬರುತ್ತೆ.
ಸೀಕ್ವೆನ್ಸ್ ಬ್ಲೌಸು, ಪಲ್ಲುನು ಗ್ರ್ಯಾಂಡ್ ಇದೆ ಆ್ಯಂಡ್ ವಿತ್ ಡಿಜಿಟಲ್ ಪ್ರಿಂಟೆಡ್ ಬುಟ್ಟ ಮತ್ತು ಝರಿ ಕಾಂಬಿನೇಷನ್ ಕೂಡ ಇದೆ sarees.
ಬರೀ eight fifty madam range.
Wow, eight fifty rupees.
Eight colours ಬರುತ್ತೆ ಇದರಲ್ಲಿ.
Colours ಕೂಡ ಚೆನ್ನಾಗಿದೆ.
ಇದರಲ್ಲಿ ಕಸ್ಟಮರ್ಗೆ ಯೂನಿಫಾರ್ಮ್ ಬೇಕಂದ್ರೆ ಟೂ ಹಂಡ್ರೆಡ್ ಪೀಸ್ ತನಕ ಯೂನಿಫಾರ್ಮ್ ರೆಡಿ ಇರುತ್ತೆ. ಯಾವುದು ಕಲರ್ ತಗೊಳ್ರೆ time seven days time ತಗೋಬೇಕು madam.
ಮಿನಿಮಮ್ ಎಷ್ಟು ದಿವಸ ಟೈಮ್ಸ್ ತೊಗೊತೀರಾ sir?
ಕಸ್ಟಮರ್ಗೆ two hundred Piece uniform ಬೇಕಂದ್ರೆ ಸೆವೆನ್ ಡೇಸ್ನಲ್ಲಿ ನಿಮಗೆ ಟೂ ಹಂಡ್ರೆಡ್ ಪೀಸ್ ಯೂನಿಫಾರ್ಮ್ ಯಾವ ಕಲರ್ ಆದರೂ.
Within seven days. ಯಾವ ಕಲರ್ ಆದರೂ ಸೆಲೆಕ್ಟ್ ಮಾಡ್ಬೋದು. ಓಕೆ, ಕಲೆಕ್ಷನ್ಸ್.
ಇದು ಅದೇ ಮೇಡಮ್ ಕ್ರೇಪ್ನಲ್ಲಿ ಬಾಡಿ ಬಾಡಿ ಪೂರಿ ಲೈನ್ಸ್ ಬರುತ್ತೆ.
ಹ್ಞೂ ಓಕೆ,
ಇದರಲ್ಲಿ ಒಂದು ನಾಲ್ಕು ಡಿಸೈನ್ಸ್ ಬರುತ್ತೆ, ಬೇರೆ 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 ಡಿಸೈನ್ಸ್ ಬರುತ್ತೆ.
ಬಾರ್ಡರು ಸ್ಮಾಲ್ ಬಾರ್ಡರ್ ಕೊಟ್ಟಿದ್ದಾರಲ್ಲ.
ಬಾರ್ಡರ್ small rich ಪಲ್ ರಿಚ್ ಪಲ್ಲೂನು ಬರುತ್ತೆ, ಮತ್ತೆ ಬ್ರಾಕೆಟ್ ಬ್ಲೌಸು ಬರುತ್ತೆ.
ಹ್ಞೂ ಓಕೆ, ನೋಡಿ ಬ್ಲೌಸು ಪಲ್ಲು ಗ್ರ್ಯಾಂಡ್ ಇದೆ, ಬ್ರೊಕೆಟ್ ಬ್ಲೌಸ್ ಬರುತ್ತೆ.
ಹಾಂ, price madam nine hundred madam.
Price range nine hundred. Unbelievable range friends, ತುಂಬ ಚೆನ್ನಾಗಿದೆ.
Rich ಪಲ್ಲುಗೆ ನೈನ್ ಹಂಡ್ರೆಡ್ಗೆ ಯಾರು ಕೊಡಲ್ಲ ಮೇಡಮ್ ಇಲ್ಲಿ.
ಸೊ ರೀ ದಯವಿಟ್ಟು ರೀಟೇಲ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ರೀಟೇಲ್ ಕೊಡಲ್ಲ, ಓನ್ಲಿ ಹೋಲ್ಸೇಲ್ ಇರುತ್ತೆ. ಸೊ ಮಿನಿಮಮ್ ನೀವೇನಾದರೂ ಕ್ವಾಂಟಿಟಿ ಒಂದು ಟ್ವೆಂಟಿ ತೌಸಂಡ್ ತರ್ಟಿ ತೌಸಂಡ್ ತಗೊತೀರಾ ಅಂದರೆ ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಕೂಡ ಇದೆ. ತುಂಬ ಯುನೀಕ್ ಆಗಿದೆ ನೋಡಿ ಕಲರ್ ಕಾಂಬಿನೇಷನ್ಸ್ ಎಲ್ಲ. Just nine hundred rupees.
Nine hundred rupees
Collections
madam. ಇದು ಟಾಪ್ ಡ್ಯಾಂಗ್ನಲ್ಲಿ ಕಮ್ಮಿ ರೇಟ್ದು ಮೇಡಮ್.
ಟಾಪ್ dyed ಐಟಮಲ್ಲಿ ಮೀಡಿಯಮ್ ರೇಂಜ್ದು.
ಹಾಂ,
Price range ವಾವ್, ತುಂಬಾ ರೀ ರೀಸನಬಲ್ ಇದೆ ಕಾಸ್ಟ್ ಅಂತೂ.
ಬರೀ ಫೈವ್ ಹಂಡ್ರೆಡ್ ಮೇಡಮ್.
ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ ಇಷ್ಟು ರೀಸನಬಲ್ ಪ್ರೈಸಸಲ್ಲಿ ಸಿಗುತ್ತಾ ಅಂತ. ಸೊ ಇದ್ರ
ಇದರಲ್ಲಿ ಎರಡು ಜರಿ ಸಿಕ್ಕತ್ತೆ. ಸಿಲ್ವರ್ ಬೇಕಂದ್ರೆ ಕಸ್ಟಮರ್ ಸಿಲ್ವರು ಸಿಕ್ಕತ್ತೆ, ಕಾಪರ್ ಬೇಕಂದ್ರೆ ಕಾಪರ್ ಸಿಕ್ಕತ್ತೆ.
ಹ್ಞೂ ಓಕೆ, ಅದು ರೇಂಜ್ ಯಾವ ಥರ ಬರುತ್ತೆ ಸರ್?
ಅದೇ ಸೇಮ್ ರೇಂಜ್ ಮೇಡಮ್, ರೇಂಜ್ ಏನು ಡಿಫ್ರೆಂಟ್ ಇರಲ್ಲ ಜರಿ ರೇಟ್.
ಹ್ಞೂ
ಸಿಲ್ವರ್ ಬೇಕಂದ್ರೆ ನೋಡಿ, ಇದರಲ್ಲಿ ಒಂದು ಟೆನ್ ಡಿಸೈನ್ಸ್ ನಮ್ಮ ಹತ್ರ ಅವೈಲಬಲ್ ಇದೆ.
ಟೆನ್ ಡಿಸೈನ್ಸ್,
ಹಾಂ, ಕಾಪರ್ ಆ ಥರ ಬರುತ್ತೆ ನೋಡಿ, ಸಿಲ್ವರ್ ಈ ಥರ ಬರುತ್ತೆ.
ಸೇಮ್ ಕಾಸ್ಟ್ ಎಲ್ಲ ಮತ್ತು washable item.
ಸೇಮ್ ಕಾಸ್ಟ್, cost washable item, ಏನಾಗಲ್ಲ ಬಟ್ಟೆಗೆ.
okay,
ನೋಡಿ, ಈ ಥರ ಸಿಲ್ವರ್ ಪ್ಯಾಟರ್ನಲ್ಲಿ ಬರುತ್ತೆ ಮತ್ತು ಕಾಪರು.
ತುಂಬ ಚೆನ್ನಾಗಿ. ಹ್ಞೂ ಓಕೆ, ಜಸ್ಟ್ ಸ್ಯಾಂಪಲ್ಗೆ ನಾವು ಕಲೆಕ್ಷನ್ ತೋರಿಸ್ತಾ ಇದ್ದೀವಿ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಕ್ವಾಂಟಿಟಿ, ವೆರೈಟೀಸ್, ಪ್ಯಾಟ್ರನ್ಸ್ ಎಲ್ಲ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಸಿಗುತ್ತೆ. ಸೊ ಮೇನ್ ಇದೆಲ್ಲ ಗಿಫ್ಟಿಂಗ್ ಪರ್ಪಸ್ಗೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಟ್ರೆಂಡಿಂಗ್ ಕೂಡ ತುಂಬ ಚೆನ್ನಾಗಿದೆ ಈ ಪ್ಯಾಟರ್ನ್ಸು. ಸೇಲ್ಗೆ ಪರ್ಚೇಸ್ ಮಾಡೋರು ಆರಾಮಾಗಿ ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ತನಕ ಸೇಲ್ ಮಾಡ್ಬೋದು. ಒಳ್ಳೆ ಪ್ರಾಫಿಟಬಲ್ ಐಟಮು. ಕಲೆಕ್ಷನ್ಸ್.
ಇದು ಮೇಡಮ್ ಟಾಪ್ ಡ್ಯಾಂಗ್ನಲ್ಲಿ ಸಾಫ್ಟ್ ಸಿಲ್ಕ್ ಇದೆ, ಕಮ್ಮಿ ರೇಟ್ದು,
ಹ್ಞೂ ಇದು ಪ್ರೀಮಿಯಂ ಕ್ವಾಲಿಟಿ ಬರುತ್ತಲ್ಲ.
ಪ್ರೀಮಿಯಂ ಕ್ವಾಲಿಟಿ.
ಹ್ಞೂ ಓಕೆ, ತುಂಬ ಸಾಫ್ಟ್ ಇದೆ ಫ್ಯಾಬ್ರಿಕ್ಕು.
ಬಟ್ಟೆ ಏನು ಸ್ಲಿಪೇಜ್ ಆಗಲ್ಲ, ಸರಿನಾ? ಫುಲ್ ಗ್ಯಾರಂಟೆಡ್ ಬಟ್ ಸಾಫ್ಟ್ ಇದೆ ಬಟ್ಟೆ.
ಮತ್ತು ನಿಮಗೆ ಡಿಸೈನ್ ಬಾರ್ಡರು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಒಂದು ಟೆನ್ ಡಿಸೈನ್ಸ್ ಬರುತ್ತೆ, ಏಟ್ ಕಲರ್ ಬರುತ್ತೆ ಇದರಲ್ಲಿ ನೋಡಿ.
ಹ್ಞೂ ಕಲರ್ ಕಾಂಬಿನೇಷನು ಡಿಫ್ರೆಂಟ್ ಇದೆ.
Price range?
Price madam ಇದು ಫೋರ್ ಏಯ್ಟಿ ಫೈವ್.
ವಾವ್, ತುಂಬ ಚೆನ್ನಾಗಿದೆ.
ಬಟ್ಟೆ ಪೂರ್ತಿ ಸಾಫ್ಟ್ ಸಿಲ್ಕ್ ಥರ ಇದೆ ಮೇಡಮ್.
ಹ್ಞೂ ಎಲ್ಲ ಕೂಡ ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಡಿಸೈನ್ಸು. ಸೊ ಇದರಲ್ಲಿ ಟೆನ್ ಡಿಸೈನ್ಸ್ ಇದೆ ಅಟ್ ಪ್ರೆಸೆಂಟ್.
ಟೆನ್ ಡಿಸೈನ್ಸ್ ಇದೆ ಮೇಡಮ್.
ಓಕೆ, ಮತ್ತು ವೀಕ್ಲಿ ವೀಕ್ಲಿ ಕಲೆಕ್ಷನ್ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಕಲರ್ಸು ಮತ್ತು ಪ್ಯಾಟರ್ನ್ಸು ಡಿಸೈನ್ಸ್ ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಇದು ಒಂದು ಟೈಪ್ ಆಫ್ ವೆರೈಟೀಸ್ ನೋಡಿ. Just four hundred and eighty five ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ನೋಡಿ ಸ್ಯಾರಿ. ಇದು ವಾಷಬಲ್ ಅಲ್ಲ ಸರ್?
ವಾಷಬಲ್ ಮೇಡಮ್, ವಾಷಿಂಗ್ ಮಷೀನಲ್ಲಿ ಏನು ವಾಶ್ ಮಾಡ್ಬೋದು, ಏನಾಗಲ್ಲ, ಫುಲ್ ಗ್ಯಾರಂಟಿ ಕೊಡ್ತೀನಿ ಬಟ್ಟೆಗೆ.
ವಾಷಿಂಗ್ ಮಿಷನಲ್ಲಿ ಬೇಕಾದರೂ ವಾಶ್ ಮಾಡ್ಬೋದು ಇದನ್ನು. ಚೆನ್ನಾಗಿದೆ, ಡಿಫ್ರೆಂಟ್ ಇದೆ ನೋಡಿ ಕಾನ್ಸೆಪ್ಟ್ ಎಲ್ಲ ಕೂಡ. So budget friendly item, border sarees ಈ ರೇಂಜಲ್ಲಿ ನಿಮಗೆ ಇಡೀ ಮಾರ್ಕೆಟಲ್ಲಿ ಎಲ್ಲೂ ಸಿಗಲ್ಲ, ಅಷ್ಟು ಕಮ್ಮಿ ಇದೆ.
ಇದು ಸಾಫ್ಟ್ ಸಿಲ್ಕ್ ಬರುತ್ತೆ ಮೇಡಮ್.
Soft silk,
border ತುಂಬ ಪ್ಯೂರ್ ಹ್ಯಾಂಡ್ಲೂಮ್ ಥರ ಕಾನ್ಸೆಪ್ಟ್ ಥರ ಬರುತ್ತೆ.
ಹ್ಞೂ same as it is pure silk ಯಾವ ಥರ ಇರುತ್ತೋ ಅದೇ ಥರ ಸೆಮಿ ಸಿಲ್ಕ್ ಬೇಸ್ಡಲ್ಲಿ ಬರುತ್ತೆ.
ಆಮೇಲೆ
ಕಲರ್ ಕೂಡ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಯಾಟರ್ನು, ತುಂಬ ಸಾಫ್ಟ್ ಫೀಲ್ ಇದೆ ಅಲ್ಲ ಸ್ಯಾರಿ.
ಸಾಫ್ಟ್ ಸಿಲ್ಕ್ ಇದೆ.
ಹ್ಞೂ
ಮತ್ತೆ ನಾಲ್ಕು ಡಿಸೈನ್ಸ್ ಇದೆ ಇದರಲ್ಲಿ, ಫೋರ್ ಡಿಸೈನ್ಸ್ ಇದೆ.
ಫೋರ್ ಡಿಸೈನ್ಸಾ? ಹ್ಞೂ
ಫೋರ್ ಡಿಸೈನ್ಗೆ ಎಕ್ಸಾಕ್ಟ್ ಅದು ಇದೇ ಥರ ಕಲರ್ ಬರುತ್ತೆ.
ಓಕೆ, ರೇಂಜ್ ಸರ್ ಇದು
ಇದು ರೇಂಜ್ ಇರೋದು madam nine hundred.
Nine hundred. ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಡಿಸೈನು. ಆರಾಮಾಗಿ one five one six sale ಮಾಡ್ಬೋದಲ್ಲ ಸರ್ ಇದು?
ಆರಾಮಾಗಿದೆ ಮೇಡಮ್.
ಹ್ಞೂ
ನೋಡಿ ಡಿಸೈನ್ಸ್ ತೋರಿಸ್ತೀನಿ, ಡಿಸೈನ್ ನೋಡಿ.
ಓ, ಇದರಲ್ಲಿ ಡಿಸೈನ್ಸ್ ಕೂಡ ಇದಾ?
ಹಾಂ ನೋಡಿ,
ಮತ್ತು ವಾಷಬಲ್ಲು. ಸೊ ಬುಟ್ಟ ಕೂಡ ತುಂಬ ಡಿಫ್ರೆಂಟ್ ಆಗಿದೆ.
ವಾಷಬಲ್.
ಮತ್ತು ನಿಮಗೆ ಲೈಟ್ ವೆಯ್ಟ್ ಆಗಿರುತ್ತೆ ಸ್ಯಾರಿ, ಗ್ರ್ಯಾಂಡಾಗಿ ಕಾಣುತ್ತೆ.
ಬರೀ six hundred gram sarees weight, ಜಾಸ್ತಿ ವೇಟ್ ಏನಿಲ್ಲ.
Six hundred gram. Okay, so ಇವಾಗ ತೋರಿಸ್ತಾರೋ ಎಲ್ಲ ಡಿಸೈನ್ಸಲ್ಲಿ ಇದೇ ಥರ ಕಲರ್ ಚಾರ್ಟ್ ಸಿಗುತ್ತಲ್ಲ?
ಅದೇ ಥರ ಕಲರ್ ಚಾರ್ಟ್ ಬರೋದು.
ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಡಿಸೈನು. ಓಕೆ,
ಓಕೆನಾ?
ಕಲೆಕ್ಷನ್ಸ್
ಇದು ಹೆವಿ ಸಾಫ್ಟ್ ಸಿಲ್ಕ್ ಬರುತ್ತೆ ಮೇಡಮ್.
ಹೆವಿ ಸಾಫ್ಟ್ ಸಿಲ್ಕ್, ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡು ಇದೆ.
ಹಾಂ, ಸಿಲ್ವರ್ ಜರಿ ಸಿಲ್ವರ್ ಬರುತ್ತೆ.
ಹ್ಞೂ
ಮತ್ತೆ ಬ್ಲೌಸ್ ಅಂದ್ರೆ ಎಮೋಸ್ನಲ್ಲಿ ಬೂಟಿ ಬರುತ್ತೆ, ಸಿಲ್ವರ್ ಬೂಟಿ.
ಓಕೆ, ಎಂಬೋಸಲ್ಲಿ ಸಿಲ್ವರ್ ಬುಟ್ಟಿ ಅಲ್ಲ?
ಹಾಂ,
ಹ್ಞೂ
ಇದರಲ್ಲಿ ಟೆನ್ ಡಿಸೈನ್ಸ್ ಇದೆ.
ಟೆನ್ ಡಿಸೈನ್ಸಾ?
ಹಾಂ, ಟೆನ್ ಕಲರ್ಸ್ ಇದೆ.
ವಾವ್, ಕಲರ್ಸ್ ಅಂತೂ ಅಮೇಝಿಂಗ್ ಆಗಿದೆ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಇದೆಲ್ಲ ನೋಡಿ ಲೈಟ್ ಕಲರ್ಸ್ ಬಂದಿರೋದೆಲ್ಲ ತುಂಬ rare colour combinations. Amazing. Range sir ಇದು?
Thousand rupees madam.
Wow, ತುಂಬ ಚೆನ್ನಾಗಿದೆ.
ತುಂಬ ಹೆವಿ ಕ್ವಾಲಿಟಿ ಮೇಡಮ್ ಇದು.
ಹ್ಞೂ ಸೇಮ್ ಆ್ಯಸ್ ಯೂಶುವಲ್ ಎಲ್ಲದಕ್ಕೂ ಒಂದೇ ಥರ ಬ್ಲೌಸ್ ಬರುತ್ತಲ್ಲ?
ಹಾಂ, ಒಂದೇ ಥರ ಬ್ಲೌಸ್ ಬರುತ್ತೆ.
ಓಕೆ, ಇದರಲ್ಲೂ ಡಿಸೈನ್ಸ್ ಇದಾ ಸರ್?
ಮ್ಯಾಮ್ ಟೆನ್ ಡಿಸೈನ್ಸ್ ಇದೆ ಮೇಡಮ್ ಇದರಲ್ಲಿ.
ಟೆನ್ ಡಿಸೈನ್ಸ್.
ಕಸ್ಟಮರ್ಗೆ ಲೈನ್ಸ್ನಲ್ಲಿ ಬೇಕಂದ್ರೆ ಲೈನ್ಸ್ನಲ್ಲಿ ಸಿಕ್ಕತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ಬೂಟಿ ಟೆಸ್ಟ್ ಬೇಕಂದ್ರೆ ಬೂಟಿ ಟೆಸ್ಟ್ ಸಿಕ್ಕತ್ತೆ.
ಓಕೆ, ಇದು ಲೈನ್ಸ್ ಡಿಸೈನ್ ಅಲ್ಲ?
ಇದು ನೋಡಿ, ಈ ಡಿಸೈನ್ಸ್ ನೋಡಿ. ಹ್ಞೂ
ಓ, ಡಿಫ್ರೆಂಟ್ ಇದೆ.
ಮತ್ತೆ ಬಾಕ್ಸ್ ಟೈಪ್ ಬೂಟಾ ಡಿಸೈನ್ಸ್ ಬೇಕಂದ್ರೆ ಅದೇ ಥರ ಡಿಸೈನ್ಸ್ ಇದೆ ನೋಡಿ.
ಹ್ಞೂ ಸ್ವಲ್ಪ ಟ್ರೆಡಿಷ್ನಲ್ ಕಾಂಬಿನೇಷನಲ್ಲಿ.
ಆಮೇಲೆ ಕಸ್ಟಮರ್ಗೆ ಇದರಲ್ಲಿ ಬ್ಲೌಸ್ ವರ್ಕ್ ಮಾಡಿಸ್ಬೇಕು ಅಂದರೆ ಮಾಡಿಸ್ಕೊಡ್ತೀನಿ.
ಹ್ಞೂ
ಮತ್ತು ಈ ಥರ ಸುರಸ್ಕಿ ಸ್ಟೋನ್ ಮಾಡಿಸ್ಬೇಕು ಅಂದ್ರೆ ಅದೇ ಮಾಡ್ತೀನಿ.
ಓಕೆ, ಸ್ಟೋನ್ ವರ್ಕು ಮಾಡ್ಕೋಬೋದು ಮತ್ತು ಬ್ಲೌಸ್ ವರ್ಕ್ ಕಾನ್ಸೆಪ್ಟಲ್ಲಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು ಇದು.
ಹಾಂ,
ಓಕೆ ಸರ್,
ಇದು ಬ್ರಾಕೆಟ್ ಬರುತ್ತೆ ಮೇಡಮ್.
ಬ್ರೋಕೆಟ್.
ಹಾಂ, ಟಾಪ್ ಡ್ಯಾಂಗ್ನಲ್ಲಿ brocade item,
ಹ್ಞೂ ಹ್ಞೂ so top dyed ಐಟಮಲ್ಲಿ brocade varieties.
silk Kanchi silk ಥರ ಬರುತ್ತೆ.
ಹ್ಞೂ ರೇಂಜ್ ಸರ್ ಇದು?
ಇದು range madam five twenty.
Five twenty rupees.
Soft, ತುಂಬ ಸಾಫ್ಟ್ ಬರುತ್ತೆ, ಸಿಲ್ಕ್ ಥರ ಪ್ಯಾಟರ್ನ್ ಇದು.
Okay, same as usual silk look ಬರುತ್ತಾ?
ಹ್ಞೂ ಇದರಲ್ಲಿ ಒಂದು
ಇದರಲ್ಲಿ ಪ್ಯಾಟರ್ನ್ಸು ಡಿಸೈನ್ಸ್ ಎಲ್ಲ ಕೂಡ ಬೇರೆ ಬೇರೆ ಸಿಗುತ್ತಲ್ಲ?
ಇದರಲ್ಲಿ ಒಂದು ಟೈಮ್ಸ್ ಡಿಸೈನ್ಸ್ ಇದೆ ಇದರಲ್ಲಿ.
ಓಕೆ, ಇದು ವಾಷಬಲ್ ಎಲ್ಲ ಸರ್?
ಇದು ವಾಷೇಬಲ್.
ಓಕೆ.
ಆಮೇಲೆ ಕಸ್ಟಮರ್ಗೆ ಅದ್ರ ಮೇಲೆ ಬ್ಲೌಸ್ ವರ್ಕ್ ಬೇಕಂದ್ರೆ one twenty rupees extra charge ಆಗುತ್ತೆ.
ಹ್ಞೂ
ಇದರ blouse
ಇವಾಗ ಇದು ಎಷ್ಟು range?
five five twenty.
Five twenty.
ಹ್ಞೂ
ಇದಾದರೆ extra one twenty rupees.
ಇದು Extra one twenty ಆಗುತ್ತೆ.
Six twenty plus one twenty, sorry five twenty plus one twenty.
ಹಾಂ, five twenty plus one twenty.
Okay, so just ನಿಮಗೆ ಈ ಥರ ವರ್ಕ್ ಬ್ಲೌಸ್ ಬೇಕಾದರೆ ಇದರಲ್ಲಿ ಇನ್ಬಿಲ್ಟ್ ಬ್ಲೌಸ್ ಇರುತ್ತೆ. ಇಲ್ಲ ನಮಗೆ ಈ ಥರ ಫ್ಯಾನ್ಸಿ ಬ್ಲೌಸ್ ಬೇಕಾದರೆ one twenty rupees extra charge ಆಗುತ್ತೆ. ಇದರಲ್ಲೂ ಸುಮಾರು ಡಿಸೈನ್ಸ್ ಅವೈಲಬಲ್ ಇದೆ ಸರ್.
ಹಾಂ, ಇದು ಮೇಡಮ್ ಜಾರ್ಜೆಟ್ ಬರುತ್ತೆ.
ಜಾರ್ಜೆಟ್ sarees,
ಹಾಂ, ಸೆಲ್ಫ್ ಬರುತ್ತೆ, ಮ್ಯಾಂಗೋ ಡಿಸೈನ್ಸ್ ಬರುತ್ತೆ, ಮತ್ತು rich double mango ಬುಟ್ಟಿ ಬೂಟ ಬರುತ್ತೆ.
double mango pattern, rich pallu ಬರುತ್ತೆ, ಬ್ಲೌಸ್ ವಿತ್ ಬುಟ್ಟ ಬರುತ್ತೆ. ರೇಂಜ್ ಸರ್ ಇದು?
ಇದು ಮೇಡಮ್ ರೇಂಜ್ ಇರೋದು eight hundred madam.
Wow, eight hundred rupees shocking price ನಿಜವಾಗ್ಲೂ.
ಹ್ಞೂ
ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಯಾಟರ್ನು, ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವಾವ್, ತುಂಬ ಚೆನ್ನಾಗಿದೆ.
ಇದರಲ್ಲಿ ಕಸ್ಟಮರ್ಗೆ ಯೂನಿಫಾರ್ಮ್ ಬೇಕಂದರೆ ಅದೇ ಮಾಡಿಕೊಡ್ತೀನಿ ಮೇಡಮ್.
ಹ್ಞೂ ಯೂನಿಫಾರ್ಮ್ ಕ್ವಾಂಟಿಟಿ ಕೂಡ ಸಪ್ಲೈ ಮಾಡ್ತೀರಾ?
ಯೂನಿ ಹಾಂ ಯೂನಿಫಾರ್ಮ್ ನಾಲ್ಕು ದಿವಸನಲ್ಲಿ ಯೂನಿಫಾರ್ಮ್ ಸಿಗಬೇಕು ಇದರಲ್ಲಿ, four days only.
Wow, Just eight hundred ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಕಾಂಬಿನೇಷನ್ಸ್ ಎಲ್ಲ. ಮತ್ತು ಈ ಪ್ಯಾಟರ್ನ್ಸಲ್ಲಿ ಬೇರೆ ಡಿಸೈನ್ಸ್ ಕೂಡ ಸಿಗುತ್ತಲ್ಲ?
ಹಾಂ madam.
Okay sir. Sir, tissue silk, budget friendly tissue silk.
ಇದು ಮೇಡಮ್ ಟೀಸು ಬರುತ್ತೆ, tissue silk, ಸರಿನಾ? ಹಾಂ, ತುಂಬ ಕಮ್ಮಿ ರೇಟ್ ಐಟಮ್ ಇದು ಟೀಸು. ಇದರಲ್ಲಿ ನಾಲ್ಕು ಡಿಸೈನ್ಸ್ ಬರುತ್ತೆ, ಫೋರ್ ಫೈವ್ ಕಲರ್ಸ್ ಬರುತ್ತೆ ಇದರಲ್ಲಿ, ಸರಿನಾ?
ಹ್ಞೂ ಓಕೆ.
ರೇಟ್ ಅಂದರೆ ಕಸ್ಟಮರ್ಗೆ ಇದು ಸೆವೆನ್ ಹಂಡ್ರೆಡ್ ರೇಟ್ ಬೀಳುತ್ತೆ, seven Hundred rupees.
ಹ್ಞೂ seven hundred rupees. Okay
ನನ್ನ ಹತ್ರ ಟಿಸು ಸೆವೆನ್ ಹಂಡ್ರೆಡ್ನಿಂದ ನಾನು ಎರಡು ಸಾವಿರ ತನಕ ಟಿಸು ಇದೆ, ಅಂದರೆ
ಓಕೆ ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗಿ ಟೂ ತೌಸಂಡ್ ತನಕನೂ ಟಿಶ್ಯೂ ಪ್ಯಾಟರ್ನ್ಸ್ ಅವೈಲಬಲ್ ಇದೆ.
ಟಿಸು ಪ್ಯಾಟರ್ನ್ ಇದೆ.
Completely budget friendly item. So ಮನೇಲಿ ಯಾರಾದರೂ ಮಕ್ಕಳಿದ್ರೆ ಲೆಹಂಗಾಸ್ ಕೂಡ ಸ್ಟಿಚ್ ಮಾಡಿಸ್ಕೋಬೋದು, ಇಲ್ಲ ಲೆಹಂಗಾ ಸ್ಟಿಚ್ ಮಾಡಿ ಸೇಲು ಕೂಡ ಮಾಡ್ಬೋದು.
ಹ್ಞೂ
ಸೊ ಓನ್ಲಿ ಸೇಲ್ ಪರ್ಪಸ್ಗೆ ಕೊಡ್ತಾರೆ ಫ್ರೆಂಡ್ಸ್. ಇವಾಗ ಈ ಒಂದೇ ಐಟಮ್ ನಮಗೆ ಇಡ್ಸಿದೆ, ನಾವು ಇದರಲ್ಲೇ ಒಂದು ಟ್ವೆಂಟಿ ತೌಸಂಡ್ ತೊಗೊಂತೀವಿ ಅಂದ್ರೂ ಕೊರಿಯರ್ ಮಾಡ್ತೀರಾ?
ಕೊರಿಯರ್ ಮಾಡ್ತೀನಿ.
ಅಂಗಡಿಗೆ ವಿಸಿಟ್ ಮಾಡಿದ್ರು ಮಿನಿಮಮ್ ಕ್ವಾಂಟಿಟಿ ಸೇಲ್ಗೆ ತೊಗೊಂಡ್ರೆ ಮಾತ್ರನೇ ಕೊಡ್ತಾರೆ. ಸೊ ಒಂದು ಒನ್ ಆರ್ ಟೂ ಪೀಸಸ್ ಕೊಡಲ್ಲ. ಇದರಲ್ಲಿ ಇನ್ನೂ ಬೇರೆ ಪ್ಯಾಟರ್ನ್ಸ್ ಡಿಸೈನ್ಸ್ ಎಲ್ಲ ಕೂಡ ಅವೈಲಬಲ್ ಇದೆ. ಸರ್,
ಇದು ಇದೇ ಮೇಡಮ್ ಲಿಲನ್ ಕಾಟನ್ ಅಲ್ಲಿ ಪ್ರಿಂಟ್ ಬರುತ್ತೆ.
ಲೆನಿನ್ ಕಾಟನಲ್ಲಿ ಪ್ರಿಂಟ್ ವೆರೈಟೀಸು.
ಹಾಂ, ಸ್ವಲ್ಪ ಸಾಫ್ಟ್ ಇರುತ್ತೆ ಕಾಟನ್.
ಹ್ಞೂ
ಇದರಲ್ಲಿ ಒಂದು ಟ್ವೆಂಟಿ ಫೈವ್ ಡಿಸೈನ್ಸ್ ನನ್ನ ಹತ್ರ ಅವೈಲೇಬಲ್ ಇದೆ.
Twenty five designs.
ಹಾಂ,
ಓಕೆ, ಇದು ಒಂಥರ ಸಿಲ್ವರ್ ಬೇಸಲ್ಲಿ ಕಲರ್ ಕಾಂಬಿನೇಷನ್ಸ್ ಬಂದಿದೆ, ಡಿಫ್ರೆಂಟ್ ಡಿಸೈನ್ಸು.
ಸಿಲ್ವರ್ ಬೇಸ್ನಲ್ಲಿ ಬರುತ್ತೆ.
ರೇಂಜ್ ಸರ್ ಇದು?
ಇದು range madam six hundred six hundred rupees.
Six hundred rupees. Budget friendly item.
Colour ಏನು ಹೋಗಲ್ಲ, full guarantee item, washable item,
So washable item. So main ಇವಾಗ ಯಾವ ಸ್ಯಾರಿ ನೋಡಿದ್ರೆ ಇದು ವಾಶ್ ಮಾಡ್ತಾರಾ ಇಲ್ಲ ಡ್ರೈ ಕ್ಲೀನಿಂಗ ಅನ್ನೋ ಟೆನ್ಷನ್ ಜಾಸ್ತಿ ಇರುತ್ತೆ. ಬಟ್ ಇದು ಇವತ್ತು ಆಲ್ಮೋಸ್ಟ್ ತೋರಿಸಿರೋದೆಲ್ಲ ಕೂಡ ವಾಷಬಲ್ ಐಟಮ್ಸೇ. ಇದರಲ್ಲಿ ಬೇರೆ ಬೇರೆ ಪ್ಯಾಟರ್ನ್ ಡಿಸೈನ್ಸ್ ಎಲ್ಲ ಕೂಡ ಅವೈಲಬಲ್ ಇದೆ.
design ಸಿಗುತ್ತೆ.
ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಬಾರ್ಡ್ರಲ್ಲಿ ಕೂಡ ಝರಿ ಕೊಟ್ಟಿದ್ದಾರೆ ಆ್ಯಂಡ್ ಇನ್ಬಿಲ್ಟ್ ಆಗಿ ಕೂಡ zari with thread work digital print ಕೊಟ್ಟಿದ್ದಾರೆ. ಸರ್
ಇದು ಮೇಡಮ್ ಡಿಜಿಟಲ್ ಸಾಫ್ಟಿ.
ಹ್ಞೂ ಡಿಜಿಟಲ್ ಸಾಫ್ಟಿ.
ಹ್ಞೂ
ಇದು ಒಂದು ಓಲ್ಡರ್ ಡೇಸ್ ಅಂದರೆ ಒಂದು ಒನ್ ಇಯರ್ ಬ್ಯಾಕಿಂದ ತುಂಬ ಚೆನ್ನಾಗಿ ಮೂವಿಂಗ್ ಇದೆ, ಇವಾಗಲೂ ಟ್ರೆಂಡಿಂಗ್ ಇದೆ ಕಲೆಕ್ಷನ್ನು.
ಇವಾಗಲೇ ಇವಾಗಲೇ ನನ್ನ ಹತ್ರ ಇದರಲ್ಲಿ ಒಂದು ಹಂಡ್ರೆಡ್ ಡಿಸೈನ್ಸ್ ಇದೆ madam.
Hundred designs.
Yes madam.
Okay, ಇದು ಮೇನ್ ಅಂದರೆ
Rate ತುಂಬ ರೀಸನೇಬಲ್ ಇದೆ. ಈ ರೇಟ್ಗೆ ಬಜಾರ್ ನಾನು ಹೇಳೋ ರೇಟ್ಗೆ ಯಾರು ಕೊಡಲ್ಲ, hundred percent guarantee.
Range sir, ಎಲ್ಲ ರೇಂಜು ಅದೇ ಥರನೇ ಇದೆ.
Range ಇದು ಇದು ಮೇಡಮ್ ಬರೀ five twenty madam ಅಷ್ಟೇ ಮೇಡಮ್.
Five twenty. ವಾವ್.
ಬಟ್ಟೆ ತುಂಬ ಸಾಫ್ಟ್ ಇದೆ, ಏನು ಫುಲ್ ಗ್ಯಾರಂಟಿ ಬಟ್ಟೆಗೆ.
ಹ್ಞೂ ಓಕೆ, ಜಸ್ಟ್ ಫೈವ್ ಟ್ವೆಂಟಿ ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು, ಪ್ಯಾಟರ್ನ್ಸು, ಡಿಸೈನ್ಸು, ವೆರೈಟೀಸ್ ಎಲ್ಲ ಕೂಡ. ಸೊ ಇದರಲ್ಲೇ ಬಲ್ಕ್ ಕ್ವಾಂಟಿಟಿ ಅಂದರೆ ಒಂದು ಹಂಡ್ರೆಡ್ ವೆರೈಟೀಸ್ ಇವ್ರ ಹತ್ರ ಅವೈಲಬಲ್ ಇದೆ. ಫಿಫ್ಟಿ sarees, ಹಂಡ್ರೆಡ್ sarees ತೊಗೋಬೋದು. ಮತ್ತು ಇದರಲ್ಲಿ ಯೂನಿಫಾರ್ಮ್ ವೆರೈಟಿ ಸಿಗುತ್ತಾ ಸರ್?
ಇಲ್ಲ ಮೇಡಮ್, ಇದರಲ್ಲಿ ಸ್ವಲ್ಪ ಕಸ್ಟಮರ್ ಒಂದು ಟೆನ್ ಡೇಸ್ ಟೈಮ್ ಕೊಟ್ಟರೆ ಅರೇಂಜ್ ಮಾಡ್ಬೋದು ಇದರಲ್ಲಿ.
Okay okay sir,
ಇದು Bangalore tissue silk madam.
Bangalore tissue ಸಿಲ್ಕಾ? Wow, combination ಕೂಡ ತುಂಬ ಚೆನ್ನಾಗಿದೆ ಸರ್.
ಹಾಂ,
ರೇಂಜ್ ಯಾವ ಥರ ಬರುತ್ತೆ ಸರ್ ಇದೆಲ್ಲ?
ಇದು ಮೇಡಮ್ ನನ್ನ ಹತ್ರ ಸ್ಟಾರ್ಟಿಂಗ್ ತೌಸಂಡ್ ಟೂ ಹಂಡ್ರೆಡಿಂದ ಇದೆ.
ಓಕೆ,
ಇದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ.
ಹ್ಞೂ
ಇದು ಬರೀ thousand seven hundred rate, seven hundred
thousand. wow, ತುಂಬ ಚೆನ್ನಾಗಿದೆ. ಅಷ್ಟು ಹೆವಿ ಕೂಡ ಇಲ್ಲ, ಲೈಟ್ ವೆಯ್ಟೇ ಇದೆ, ಮೀಡಿಯಮ್ ವೆಯ್ಟ್.
light weight ಇರೋದು
ಬಟ್ ಕ್ವಾಲಿಟಿ ಮತ್ತು ಫಿನಿಶಿಂಗು, ವರ್ಕ್ಮ್ಯಾನ್ಶಿಪ್ ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಆ್ಯಸ್ ಯೂಶ್ವಲ್ ನಿಮಗೆ ಪ್ಯೂರ್ ಸಿಲ್ಕ್ ಸರ್ ಯಾವ ಥರ ಬರುತ್ತೋ ಸೇಮ್ ಲೈಕ್ ಅದೇ ಥರ ಇದೆ. ಮತ್ತು ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ.
ನೋಡಿ. ಎಲ್ಲ ಇದು ಇಲ್ಲ,
ಸ್ಟಿಪ್ ಅಂತ ಇರಲ್ಲ ಅಲ್ಲ ಸ್ಯಾರಿ ವೇರ್ ಮಾಡಿದ್ರೆ? ಹ್ಞೂ
ಇದು ನೋಡಿ ಕಂಚಿ ಟಿಸು ಇದು.
ಹ್ಞೂ ವಾವ್, ಇದರಲ್ಲಿ ಬಿಗ್ ಬಾರ್ಡರ್ ಇದೆ ಮತ್ತು ಸ್ಮಾಲ್ ಬಾರ್ಡರ್ ವೆರೈಟೀಸು ಇದೆ.
ಸ್ಮಾಲ್ ಬಾರ್ಡರ್ ಬೇಕಂದ್ರೆ ಇದೆ. ಇಲ್ಲ ಮೀನಾ ಟೈಪ್ ಟೆಸ್ಟ್ ಎಲ್ಲ ಇದರಲ್ಲಿ ಸಿಗ್ಬೋದು.
ಹ್ಞೂ ಸರ್, ಇದರಲ್ಲಿ ಇನ್ನೂ ಕ್ವಾಂಟಿಟಿ ಬೇಕಾದರೆ ಸಿಗುತ್ತಲ್ಲ?
ಕ್ವಾಂಟಿಟಿ ಬೇಕಂತ ಸಿಗುತ್ತೆ ಮೇಡಮ್.
ಓಕೆ, ಸೊ
ಇದರಲ್ಲಿ ನಾನು ಕಸ್ಟಮರ್ಗೆ ಯಾವ ಡಿಸೈನ್ ಇಷ್ಟ ಆಗಿದೆ ಅದರಲ್ಲಿ ಫೋಟೋ ಅಪ್ಡೇಟ್ ಮಾಡ್ತೀನಿ.
ಹ್ಞೂ ಓಕೆ
ಇದರಲ್ಲಿ ತುಂಬ ಡಿಸೈನ್ಸ್ ಇದೆ, ತೋರ್ಸೋಕ್ಕಾಗಲ್ಲ. ಆಮೇಲೆ ಕಸ್ಟಮರ್ ಹೇಳಿದ್ರೆ ವಾಟ್ಸಪ್ ಮಾಡ್ತೀವಿ ನಾವು.
ನೋಡಿ, ಇದೆಲ್ಲ ಸೇಮ್ ನಿಮಗೆ ಪ್ಯೂರ್ ಡಿಸೈನ್ಸ್ ಯಾವ ಥರ ಇದೋ ಸೇಮ್ ಲೈಕ್ ಅದೇ ಥರ ಇದೆ. ಇದು ಒಂದು ತೋರಿಸಿ ಸರ್. ಹ್ಞೂ ವಾವ್, ಹೆವಿ ಇದೆ ಸ್ಯಾರಿ. ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸಾ?
Yes madam.
Wow, ತುಂಬ ಚೆನ್ನಾಗಿದೆ. ಫೀಲ್ ಎಲ್ಲ ಕೂಡ ನೋಡಿ, ಸೇಮ್ ಪ್ಯೂರ್ ಲುಕ್ ಫೀಲೇ ಇದೆ.
ಇದು ಫಿನಿಶಿಂಗ್ ಆಗಿರೋದು ಕಸ್ಟಮರ್ ನೋಡ್ಬೋದು, ಇದು ಹ್ಯಾಂಡ್ಲೂಮ್ ಫಿನಿಶಿಂಗ್.
ಹ್ಞೂ ಹೌದು. ಸೊ ನೋಡೋಕ್ಕೂ ಆ ಬ್ರೈಟ್ನೆಸ್ ಜಾಸ್ತಿ ಇದೆ. ಮತ್ತು ಇದೆಲ್ಲ ಫಿಲ್ಟ್ ಕೂರುತ್ತಾ ಅಂತ ಡೌಟ್ ಏನು ಬೇಡ, ತುಂಬ ಸಾಫ್ಟ್ ಇದೆ. ಮತ್ತು ಇದು ನೋಡಿ, ಲೈಟ್ ಕಲರ್ ಕಾಂಬಿನೇಷನ್ ಚಾರ್ಟಲ್ಲೂ ಸಿಗುತ್ತೆ. ಇದು ಟಿಶ್ಯೂ ಫೀಲಲ್ಲಿ ಬರುತ್ತೆ, ಸೆಲೆಬ್ರಿಟಿ ಲುಕ್ಕಲ್ಲಿ. ಇವಾಗ ಇದರಲ್ಲೇ ಕಲರ್ಸ್ ಸಿಗುತ್ತಾ ಸರ್, ಇಲ್ಲ ಬೇರೆ ಡಿಸೈನ್ಸ್ ಇದಾ?
ಕಲರ್ಸ್ ಸಿಕ್ಕತ್ತೆ, ಬೇರೆ ಬೇರೆ ಡಿಸೈನ್ಸ್ ಸಿಕ್ಕತ್ತೆ.
ಹ್ಞೂ ಓಕೆ.
ಫ್ರೆಂಡ್ಸ್, ಶಾಪ್ಗೆ ಡೈರೆಕ್ಷನ್ಸು ಲ್ಯಾಂಡ್ಮಾರ್ಕು ನೋಡೋಣ. ಚಿಕ್ಕಪೇಟೆ ಬ್ಯಾಂಗ್ಳೂರ್ ಅವೆನ್ಯೂ ರೋಡಲ್ಲಿ ಬನಾರಸಿ ಸ್ವೀಟ್ ಹೌಸ್ ಅಂತ ಇದೆ ನೋಡಿ. ಸೊ ಅದಕ್ಕೆ ಆಪೋಸಿಟ್ ದಾರಿ ದಾರಿನಲ್ಲಿ ನೀವು ಹೋಗಬೇಕಾಗತ್ತೆ. ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. Easy landmark, one or two time location video ನೋಡಿ. As it is Banarasi sweet house ಆಪೋಸಿಟಲ್ಲಿ ಚಿಕ್ಕ ದಾರಿ ಹೋಗುತ್ತೆ. ಸೊ ಈ ದಾರಿನಲ್ಲಿ ನೀವು ಸ್ವಲ್ಪ ಮುಂದೆ ಹೋಗಿ ಡೆಡ್ ಎಂಡ್ ಜಂಕ್ಷನ್ ಥರ ಅಂತಕ ಹೋಗಬೇಕು. ಸೊ ವಿಡಿಯೋನಲ್ಲಿ ಯಾವ ಥರ ತೋರಿಸ್ತಾ ಇದ್ದೀನೋ ಅದೇ ಥರ ವಾಕ್ ಮಾಡ್ಕೊಂಡು ಹೋದರೆ ನೀವು ಈಸಿಯಾಗಿ ಶಾಪನ್ನು ರೀಚ್ ಆಗ್ಬೋದು. ಇನ್ ಕೇಸ್ ನಿಮ್ಗೆ ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಡೆಡ್ ಎಂಡ್ ಜಂಕ್ಷನಲ್ಲಿ ನಿಮಗೆ ಮೂರು ದಾರಿ ಬರುತ್ತೆ. ಇಲ್ಲಿ ನೀವು ಲೆಫ್ಟ್ ಟರ್ನ್ ಮಾಡಬೇಕು. ಆ ಟರ್ನಿಂಗಿಂದ ನೋಡಿದ್ರೆ ಗೊತ್ತಾಗುತ್ತೆ ಮೀನಾಕ್ಷಿ ಸಿಲ್ಕ್ ಅಂತ ಇರುತ್ತೆ. ತುಂಬ ಶಾಪ್ಸ್ಗೆ ಮಾರ್ಕೆಟಲ್ಲಿ ಕೂಡ ಸಪ್ಲೈ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಪ್ರೈಸ್ ತುಂಬ ತುಂಬ ರೀಸನಬಲ್ ಇದೆ. Minimum twenty thousand above purchase ಮಾಡ್ಕೊಂಡ್ರೆ ಮಾತ್ರನೇ ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಇದೆ. ಆಫ್ಲೈನ್ ಬೇಕಾದರೆ ನೀವು ಸೆಟ್ ಟು ಸೆಟ್ ಎಷ್ಟು ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು, ಡೈರೆಕ್ಟ್ ವಿಸಿಟ್ ಮಾಡಿ. ಸೊ ಇಲ್ಲಿ ನೋಡಿ ಮೀನಾಕ್ಷಿ ಸಿಲ್ಕ್ ಅಂತ ಇದೆ, ಈ ಸೇಮ್ ಬಿಲ್ಡಿಂಗ್ ಇವ್ರದ್ದೇ. ಇಲ್ಲಿ ಸೆಕ್ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರಲ್ಲಿ ನಿಮಗೆ sarees ಅನ್ನೋದು ಸಿಗುತ್ತೆ. Starting from two fifty rupees, three hundred ರುಪೀಸಿಂದನೂ ನಿಮಗೆ semi silk sarees, art silk sarees ಎಲ್ಲ ಕೂಡ ಸಿಗುತ್ತೆ. ವಿಡಿಯೋನಲ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ತೋರಿಸಿದ್ದೀವಿ, ಇನ್ನು ಬೇರೆ ಬೇರೆ ಪ್ಯಾಟರ್ನ್ ಡಿಸೈನ್ಸ್ ಎಲ್ಲ ಕೂಡ ಅವ್ರ ಹತ್ರ ಸಿಗುತ್ತೆ.